ನಟಿ Sonakshi Sinha ಕೆಲವೇ ದಿನಗಳ ಹಿಂದೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಬಹುಕಾಲದ ಗೆಳೆಯ zaheeriqbal ಜೊತೆ ಮದುವೆ ಆಗಿದ್ದೇ ಆಗಿದ್ದು ಒಂದಲ್ಲ ಒಂದು ಕಾರಣಕ್ಕೆ ಚರ್ಚೆ ಆಗ್ತಿದ್ದಾರೆ. ಅದರಲ್ಲೂ ಮದುವೆಯಾಗಿ ಎರಡೇ ದಿನಕ್ಕೆ ನಟಿ Sonakshi Sinha Pregnant ಅನ್ನೋ ಮಾತು ಕೇಳಿ ಬಂದಿದೆ. ಹಾಗಾದ್ರೆ ಏನಿದು ನಟಿ ಸೋನಾಕ್ಷಿ ಗರ್ಭಿಣಿ ಕತೆ? ಈ ಬಗ್ಗೆ ನಟಿ ಹೇಳೋದೇನು? ನಟಿ Sonakshi Sinha ಗರ್ಭಿಣಿ ಅನ್ನೋ ಅನುಮಾನಕ್ಕೆ ಕಾರಣ ಅದೊಂದು ಘಟನೆ. ಮದುವೆಯಾಗಿ ಸೋನಾಕ್ಷಿ ಪತಿ zaheeriqbal ಜೊತೆ ಆಸ್ಪತ್ರೆಗೆ ತೆರಳಿದ್ರು. ಆಸ್ಪತ್ರೆಯತ್ತ ಈ ನವಜೋಡಿ ಕಾಣಿಸಿದ್ದೇ ತಡ ಸೋಷಿಯಲ್ ಮೀಡಿಯಾದಲ್ಲಿ Sonakshi Sinha ಗರ್ಭಿಣಿಗಿರ್ಬೋದು, ಶೀಘ್ರದಲ್ಲೇ ಈ ವಿಚಾರವನ್ನ ಘೋಷಣೆ ಮಾಡಬಹುದು ಅಂತ ಸುದ್ದಿ ಹರಿದಾಡಿತ್ತು. ಅಂದಹಾಗೆ bollywood ನಲ್ಲಿ Pregnant ಆದ್ಮೇಲೆ ಮದುವೆ ಆಗೋದು ಹೊಸದೇನಲ್ಲ. ಸದ್ಯಕ್ಕೆ ಇದು ಟ್ರೆಂಡ್ ಆಗಿದೆ. ರಣಬೀರ್ ಕಪೂರ್ ಮತ್ತು ಆಲಿಯಾ ಭಟ್ ಜೋಡಿ, ಹಾರ್ದಿಕ್ ಪಾಂಡ್ಯ ಮತ್ತು ನತಾಶಾ ಜೋಡಿ, ಶ್ರೀದೇವಿ ಮತ್ತು ಬೋನಿ ಕಪೂರ್ ಜೋಡಿ ಸೇರಿದಂತೆ ಅನೇಕ ಸೆಲೆಬ್ರಿಟಿಗಳು ಈ ಟ್ರೆಂಡ್ ನ ಫಾಲೋ ಮಾಡಿದ್ದಾರೆ. ಅದೇ ರೀತಿ ಸೋನಾಕ್ಷಿ ಜಹೀರ್ ಜೋಡಿ ಗುಡ್ ನ್ಯೂಸ್ ಕೊಡ್ತಾರಾ ಅಂತ ಫ್ಯಾನ್ಸ್ ಕಾಯ್ತಿದ್ದಾರೆ. ಗರ್ಭಿಣಿ ಅನ್ನೋ ಕಾರಣಕ್ಕೆ ಇಷ್ಟು ಆತುರದಲ್ಲಿ ಮದುವೆಯಾದ್ರ ಅನ್ನೋ ಪ್ರಶ್ನೆ ಅನೇಕರಲ್ಲಿ ಮೂಡಿದೆ. ಆದ್ರೆ ಈ ಎಲ್ಲ gossip ಗಳಿಗೆ ನಟಿ ತೆರೆ ಎಳೆದಿದ್ದಾರೆ. ಸಂದರ್ಶನವೊಂದರಲ್ಲಿ ಮದುವೆ ಬಳಿಕ ಜೀವನ ಹೇಗಿದೆ ಅಂತ ಕೇಳಿದ್ದಕ್ಕೆ Sonakshi Sinha ಉತ್ತರ ಕೊಟ್ಟಿದ್ದಾರೆ. Sonakshi Sinha ಕೊಟ್ಟ ಉತ್ತರದಲ್ಲಿ ಗರ್ಭಿಣಿ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು ಅನ್ನೋದು ಸ್ಪಷ್ಟವಾಗಿದೆ. ಸೆಲೆಬ್ರಿಟಿಗಳು ಅಂದಮೇಲೆ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಫಾಲೋ ಮಾಡ್ತಿರ್ತಾರೆ. ಎಲ್ಲಿಗ್ ಹೋದ್ರು ಎಲ್ಲಿಗ್ ಬಂದ್ರು ಕ್ಷಣ ಮಾತ್ರದಲ್ಲಿ ಊಹಾಪೋಹಗಳು ಹಬ್ಬಿಬಿಡತ್ವೆ. Sonakshi Sinha ವಿಷಯದಲ್ಲೂ ಹೀಗೆ ಆಗಿದೆ. Sonakshi Sinha ಅವರ ಮದುವೆ ನಂತರ ಅವರ ತಂದೆ ಶತ್ರುಘ್ನ ಸಿನ್ಹಾಗೆ ಆರೋಗ್ಯ ಕೈಕೊಟ್ಟಿತ್ತು. ಹೀಗಾಗಿ ಅವರನ್ನ ಮುಂಬೈ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಅವರನ್ನ ನೋಡಲು ಗಂಡನ ಜೊತೆ ಸೋನಾಕ್ಷಿ ಆಸ್ಪತ್ರೆಗೆ ತೆರಳಿದ್ರು. ಇದೇ ಕಾರಣಕ್ಕೆ ಸೋನಾಕ್ಷಿ Pregnant ಅನ್ನೋ gossip ಹಬ್ಬಿಸಿದ್ದಾರೆ.